ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಮುಂಬೈನಲ್ಲಿ ಬೃಹತ್ ಹೋರ್ಡಿಂಗ್ ಬಿದ್ದು ದುರಂತ ಸಂಭವಿಸಿದೆ. ಹದಿನೇಳು ಜನ ಸಾವಿಗೀಡಾದ್ರೂ ಕೂಡ ಎಚ್ಚೆತ್ತುಕೊಂಡಿಲ್ಲ bbmp. ಬೆಂಗಳೂರಿನಲ್ಲೂ ಕೂಡ ಜನರ ಬಲಿಗಾಗಿ ಕಾದು ಕುಳಿತಿದೆ ಕಟ್ಟಡಗಳು. ಕೆಸಿ ಜನರಲ್ ಆಸ್ಪತ್ರೆ ಎದುರೇ ಡೇಂಜರ್ ಬಿಲ್ಡಿಂಗ್ ಇದೆ. ಕುಸಿದು ಬೀಳುವ ಹಂತದಲ್ಲಿದೆ BMTC ಬಸ್ ನಿಲ್ದಾಣ. ಸಾರ್ವಜನಿಕರು, ವಿದ್ಯಾರ್ಥಿಗಳಲ್ಲಿ ಆತಂಕ ಹೆಚ್ಚಾಗಿದೆ. ಬಟ್ ಪಾಲಿಕೆ ಅಧಿಕಾರಿಗಳು ಮಾತ್ರ ಮೌನಕ್ಕೆ ಶರಣಾಗಿದ್ದಾರೆ. ಯಾವಾಗ ಅಲರ್ಟ್ ಆಗ್ತಾರೆ ಅಂದ್ರೆ ಯಾವ್ದಾದ್ರೂ ಸಾವಾಗ್ಬೇಕು, ಅತಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ಬೇಕು, ಪಾಲಿಕೆಗೆ ಚೀಮಾರಿ ಹಾಕ್ಬೇಕು, ಆಗ ಅಧಿಕಾರಿಗಳು ಅಲರ್ಟ್ ಆಗ್ತಾರೆ, ತತ್ಕ್ಷಣಕ್ಕೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಬರ್ತಾರೆ. ಬಟ್ ಕ್ರಮ ಹೇಗಿರುತ್ತೆ ಅಂದ್ರೆ ಅದು ತಾತ್ಕಾಲಿಕವಾಗಿ ತಾತ್ಕಾಲಿಕವಾಗಿ ಇದನ್ನ ಸರಿಪಡಿಸುವ ಕೆಲಸ ಮಾಡ್ತಾರೆ. ಯಾವುದೋ ಒಂದು ಮಳೆ ಆದಾಗ ಮತ್ತೆ ಅದು ಎಲ್ಲ ಕುಸಿತ ಆಗುವಂತ ಹಂತ ತಲುಪಿ ಬಿಡುತ್ತೆ, ಮತ್ತೆ ಅದನ್ನ ಪ್ರಶ್ನೆ ಮಾಡ್ಬೇಕು. ಇಂಥದ್ದೇ ಪರಿಸ್ಥಿತಿ. ಶಾಶ್ವತ ಪರಿಹಾರ ಯಾವಾಗ, ಜನರ ಪ್ರಾಣಕ್ಕೆ ಬೆಲೆ ಕೊಡುತ್ತೆ ಯಾವಾಗ ಪಾಲಿಕೆ ಅನ್ನೋದು ಕೂಡ ಪ್ರಶ್ನೆ. ದೃಶ್ಯ ನಾವು ಗಮನಿಸ್ತಾ ಇದೀವಿ. ಇಂಥ ಅವ್ಯವಸ್ಥೆ ಬೆಂಗಳೂರಿನ ಬಹುತೇಕ ಕೆಲ ಬಸ್ ನಿಲ್ದಾಣಗಳು, ಹಳೆಯ ಬಿಲ್ಡಿಂಗ್ಗಳ ಪರಿಸ್ಥಿತಿ ಇದೇ ಆಗಿದೆ. ಯಾವ ಕ್ಷಣದಲ್ಲಿ ಕುಸಿದು ಬೀಳುತ್ತೋ ಗೊತ್ತಿಲ್ಲ. ಜನ ಪ್ರಾಣ ಭಯದಲ್ಲೇ ಓಡಾಡ್ಬೇಕು ಅಲ್ಲಿ ಓಡಾಡಿದ್ರೆ.
ಇದು ನೋಡಿಬಿಟ್ರೆ ನಮ್ಗೆ ಸ್ವಲ್ಪ ಇದು ಮಾಡ್ರೆ ನಮಗೂ ಚೆನ್ನಾಗಿರುತ್ತೆ. ನಾವು ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಮಳೆ ಮಳೆಗಾಲ ಬರುವಾಗೆಲ್ಲ ನಮಗೂ ಪ್ರಾಬ್ಲಮ್ ಆಗುತ್ತೆ, ಜೀವ ಹೋಗ್ಬೋದು, ಅದು ಸಾಧ್ಯ ಐತೆ. ಬಿ ಬಿ ಎಂ ಪಿ ಅವ್ರಿಗೆ ಜಲ್ದಿ ಇದು ಕರೆಕ್ಟಾಗಿ ಮಾಡೋಕೆ ಹೇಳ್ತೀವಿ. ಮತ್ತು ಬೇರೆ ಎಲ್ಲ ಕಡೆ ಈ ಥರ ಇದ್ದರೆ ಬೇಗ ಮಾಡೋಕೆ ಹೇಳಿ, ನಮಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ನಾನು ಹೇಳ್ತೀನಿ. ಇದು ನೋಡಿಬಿಟ್ರೆ ನಮ್ಗೆ ಸ್ವಲ್ಪ ಇದು ಮಾಡ್ರೆ ನಮಗೂ.
B B M P ಅಧಿಕಾರಿಗಳು ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ಮುಂಬೈಯಲ್ಲಿ ಹೋರ್ಡಿಂಗ್ ಬಿದ್ದು ಹದಿನೇಳು ಜನ ಸಾವನ್ನಪ್ಪಿದ್ದಾರೆ. Republic Kannada ರಿಯಾಲಿಟಿ ಚೆಕ್ ಮಾಡ್ತಿದೆ. ಬಟ್ ಇದೀಗ ಕೆ ಸಿ ಜನರಲ್ ಆಸ್ಪತ್ರೆ ಎದುರುಗಡೆ B M T C bus ತುಂಗದಾಣ ಇದೀಗ ಡೇಂಜರ್ ಆಗಿದೆ. ನೀವು ದೃಶ್ಯಗಳಿಗೆ ಸಹ ನೋಡ್ತಿರ್ಬೋದು ಯಾವ ರೀತಿ ಡೇಂಜರ್ ಆಗಿದೆ ಎಂಬುದು. ಬಸ್ ಶಲ್ಟರ್ ಬೀಳುವ ಹಂತದಲ್ಲಿದೆ. ಯಾಕಂದ್ರೆ ಜೋರು ಗಾಳಿ ಬಂತಂದ್ರೆ ಬೀಳ್ಬೋದು. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗೆ ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಇದರಿಂದ ಏನಾದ್ರೂ ಅನಾಹುತ ಆದ್ರೆ ಯಾರು ಜವಾಬ್ದಾರಿ? ಯಾಕಂದ್ರೆ ಸುತ್ತಮುತ್ತ ಕಾಲೇಜುಗಳಿದಾವೆ, ಸಾಕಷ್ಟು ಜನ ಬಂದು ಇಲ್ಲಿ ಕುಳಿತುಕೊಳ್ತಾರೆ. ಏನಾದ್ರೂ ಜೋರಾಗಿ ಗಾಳಿ ಬಂದು ಬಂತಂದ್ರೆ ಬೀಳ್ತದೆ. ಮತ್ತೊಂದ್ ಕಡೆ ಈ ಒಂದು ಭಾಗದಲ್ಲಿ ಯಾವುದೇ ಛಾವಣಿ ಇಲ್ಲ. ಒಂದ್ ಕಡೆ ಮಳೆ ಬಂದ್ರೆ ತುಂಬಾ ಸೋರುತ್ತೆ. ಇದನ್ನ ಬ್ರ್ಯಾಂಡ್ ಬೆಂಗಳೂರು ಕಲ್ಪನೆ ಎಂಬುದು ಇಲ್ಲಿನ ಪ್ರಯಾಣಿಕರು ಒಂದ್ ಕಡೆ ಆಕ್ರೋಶ ಹೊರಹಾಕ್ತಿದ್ರೆ, ವಿದ್ಯಾರ್ಥಿಗಳು ಸಹ ಏನು ಬಿ ಬಿ ಎಂ ಪಿಯ ವಿರುದ್ಧ ಅಸಮಾಧಾನ ಹೊರ ಹಾಕಿದ್ದಾರೆ. ಸರ್, ಏನಾದ್ರೂ ಬಿತ್ತು ಅಂದ್ರೆ ತುಂಬಾ ಪ್ರಾಣ ಹೋಗುತ್ತೆ, ನಾವು ಜೀವ ಜೀವ ಭಯದಲ್ಲಿ ಇಲ್ಲಿ ಸಂಚಾರ ಮಾಡ್ತಿದ್ವಿ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು, ಬಿ ಬಿ ಎಂ ಪಿ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು, ಇದನ್ನ ಬೇಗ ದುರಸ್ತಿ ಮಾಡ್ಬೇಕಂತ ಒಂದ್ ಕಡೆ ಒತ್ತಾಯ ಮಾಡ್ತಿದ್ರೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ವೀರೇಶ್, republic Kannada, ಬೆಂಗಳೂರು.